ಯಾರ ಕಬ್ಬಿಲ್ಲ ಅವ್ರದ ಒಪ್ಕೊಂಡಾರಲ್ಲ ಅವ್ರ ಕಬ್ಬಿಲ್ಲ, ಅವ್ರ ಹೊಲಾನೇ ಇಲ್ಲ. ಯಾರೇ ಹೊಲ ಐತೆ ನೋಡ್ರಿ, ಎರಡೇ ಜನ ಒಪ್ಕೊಂಡಾರ. ರೈತ ಸಂಘಟನೆ ಒಳಗೆ ಯಾರೇ ಒಪ್ಕೊಂಡಿದ್ರೆ, ಯಾರ ರೈತರು ನಾವು ಒಪ್ಕೊಂಡಿಲ್ಲ. ಎರಡೇ ಎರಡೇ ಜನ ಗುರ್ಲಾಪುರ ಒಳಗ ಎರಡೇ ಜನ ಒಪ್ಕೊಂಡ್ ಗೆಸಿ ಮಂತ್ರಿ ಹತ್ರ ಹಿಂಗ್ ಶಾಲ್ ಹಾಕೊಂಡ್ ಗೆಸಿ ಹಾರ ಹಾಕೊಂಡ್ ಗೆಸಿ ಗುಲಾಲ್ ಹಾರಿಸ್ಕೊಂಡು ಇಲೆಕ್ಷನ್ ಒಳಗೆ ಆಯ್ಕೆ ಹಾಕ್ ಬಂದಾರ. ಆಯ್ಕೆ ಅವ್ರು ಹೆಣ ಸುಡ್ಲಾಕ್ ಮಾಡ್ತಾ ಇದಾರ. ನಾವು ಯಾರು ಗುಲಾಲ್ ಹಾರಿಸ್ಕೊಂಡಿಲ್ಲ. ನಾನು ಮೀರಜ್ ರೋಡ್ ಬಂದ್ ಮಾಡಿದ್ದೀನಿ 3 ದಿವಸ. ಇವತ್ತು 3 ದಿವಸ ಮೀರಜ್ ರೋಡ್ ಬಂದ್ ಮಾಡಿದ್ದೀನಿ. ಅವಾಗ ನಮ್ಮ ಜಿಲ್ಲಾ ಅಧ್ಯಕ್ಷ, ನಮ್ಮ ಜಿಲ್ಲಾ DC ಬಂದ್ ಏನ್ ಹೇಳ್ತಾನ ನೋಡ್ರಿಯಪ್ಪ, ಸರ್ಕಾರ ಕಡೆ ಘೋಷಣೆ ಆಗೈತಿ, ಗುರ್ಲಾಪುರ ಒಳಗ 3300 ರೂಪಾಯಿ ರೇಟ್ ಫೈನಲ್ ಆಗೈತಿ, ಮುಂಜಾನೆ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀವಿ. ನಾವೊಂದು ಎಲ್ಲಿ ಯಾಕೆ ಆಗ್ಲಿ ಆಗ್ಲಿ ಅಪ್ಪ, ನಮ್ಮ ರೈತರಿಗೆ ಆಗೈತಿ, ಯಾರ್ಯಾಗ ಒಪ್ಕೊಂಡಾರ ಅದಕ್ಕೆ ನಾವು ಹೇಳಿದ್ವಿ. ಹೇಳಿದ ತಕ್ಷಣ ಅಲ್ಲಿ ನೋಡ್ಬೇಕು, ಅವ್ರು ಪಟಾಕಿ ಏನ್ ಹಾರಿಸಿರಿ, ಗುಲಾಲ್ ಏನ್ ಹಾರಿಸ್ತೀರಿ, ಏನ ಮ್ಯಾಲ ಟಾಯಲ್ ಏನ್ ಹಾರಿಸ್ತೀರಿ, ಇವೆಲ್ಲ ಯಾವಾಗ ಮಾಡ್ಬೇಕ? ನಾವು ಸ್ವಂತ ಬೆಳೆದಿದ್ದ ಬೆಲೆ ನಾವು ಫಿಕ್ಸ್ ಮಾಡ್ಬೇಕದು. ನಾ ಬೆಳೆದಿರೋದು ಬೆಲೆ ಯಾರು ಬೆಳೆಸಕ್ ಆಗಿಲ್ಲ. ಯಾ ಮಂತ್ರಿ ಬಂದ್ ಬೆಳ್ಸಾನವ, ಯಾ ಸರ್ಕಾರ ಬಂದ್ ಬೆಳ್ಸಾನ, ಅವ್ನ ಹೊಲ ಐತಿ, ಅವ ಯಾರು ಕೇಳವ ನಮ್ಗ? ನಾವು ಕೇಳ್ತಾ ಇದೀವಿ, 3,500 ರೂಪಾಯಿ ಕೊಡು, ಫ್ಯಾಕ್ಟ್ರಿ ಚಾಲು ಮಾಡು, ಇಲ್ಲಾಂದ್ರೆ 100 ಕೇಸ್ ಹಾಕ್, ನಿಮ್ಗಿಂತ ಮೊದಲೇ ನಾನೇ ಫ್ಯಾಕ್ಟ್ರಿ ಸುಡ್ತೀನಿ.